Hi friends, welcome back to the channel. So Nifty 50 5 minute time ಫ್ರೇಮಲ್ಲಿ ನಮಗೆ ಇಲ್ಲಿ ತುಂಬ ಚೆನ್ನಾಗಿರುವಂಥ ಒಂದು ಪ್ಯಾಟರ್ನ್ ಸಿಕ್ಕಿರುತ್ತೆ ಈ ಥರ. ಸೊ ಡಬ್ಲ್ಯೂ ಪ್ಯಾಟರ್ನ್, ಓಕೆ, ಈ ಥರ ಪರ್ಫೆಕ್ಟ್ ಆಗಿರುವಂಥ ಡಬ್ಲ್ಯೂ ಸಿಕ್ಕಿರುತ್ತೆ. ಸೊ ನೆಕ್ಲೈನ್ವರೆಗೂ ಟಾರ್ಗೆಟ್ ಇರುತ್ತೆ ನಮಗೆ. ಆಲ್ಮೋಸ್ಟ್ ಪರ್ಫೆಕ್ಟ್ ಆಗಿರುವಂಥ ಒಂದು ಟಾರ್ಗೆಟ್ ಸಿಗುತ್ತೆ. ಆಲ್ಮೋಸ್ಟ್ ಎಷ್ಟು 30 ಪಾಯಿಂಟ್ಸ್ವರೆಗೂ ಟಾರ್ಗೆಟ್ ಸಿಗುತ್ತೆ. ನಾನು 30 ಪಾಯಿಂಟ್ನ ಬುಕ್ ಮಾಡ್ತೀನಿ. ಅಂದರೆ ಪ್ರೀಮಿಯಮಲ್ಲಿ ಆಲ್ಮೋಸ್ಟ್ ನಮಗೆ 10 ಪಾಯಿಂಟ್ಸ್ವರೆಗೂ ನಮಗೆ target hit ಆಗುತ್ತೆ ಆಲ್ಮೋಸ್ಟು. ಅದಾದಮೇಲೆ ನಾನು ಎಕ್ಸಿಟ್ ಆಗ್ತೀನಿ. ಎಕ್ಸಿಟ್ ಆದಮೇಲೆ ಕಂಟಿನ್ಯೂಸ್ ಆಗಿ ಟ್ರೇಡು ಪೂರ್ತಿ ಮೇಲ್ಗಡೆ ಹೋಗುತ್ತೆ. ಆಲ್ಮೋಸ್ಟು ಪ್ರೀಮಿಯಮ್ ಡಬಲ್ ಆಗಿಬಿಡುತ್ತೆ. Okay, no one can know what happens next ಅಂತಂದರೆ ಸ್ಟಾಕ್ ಮಾರ್ಕೆಟಲ್ಲಿ ಯಾವ ಥರ ನೆಕ್ಸ್ಟ್ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ, ಎಕ್ಸ್ಪೆಕ್ಟು ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ನಾವು ನೆಕ್ಲೈನ್ನಿಂದ ಸ್ವಲ್ಪ ರಿವರ್ಸಲ್ ಆಗುವಂಥ ಸಾಧ್ಯತೆ ಇತ್ತು. ಅಂದರೆ ನಾನು ಏನು ನೋಡ್ತಾ ಇದ್ದೆ ಅಂತಂದರೆ, ಇದನ್ನು ಬ್ರೇಕ್ ಆದರೆ ಸೊ ಕೆಳಗಡೆ ಫಾಲ್ ಆಗುವಂಥ ಸಾಧ್ಯತೆ ಇತ್ತು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಮಾರ್ಕೆಟು ಪೂರ್ತಿ ರಿವರ್ಸಲ್ ಆಗಿಬಿಡುತ್ತೆ. ಅಕಾರ್ಡಿಂಗ್ ಟು my analysis ಪ್ರಕಾರ ಮಾರ್ಕೆಟ್ ಏನಾಗುತ್ತೆ, ಸೊ ಇದರ ಒಂದು ಇಂಡಿಸಸ್ ಕ್ಯಾಂಡಲ್ ಬಂದು ಕಂಟಿನ್ಯೂಸ್ ಆಗಿ ಫಾಲ್ ಆಗುತ್ತೆ. ಅಂದರೆ lower low, lower low, lower ಲೋನ ಕ್ರಿಯೇಟ್ ಮಾಡ್ಕೊಂಡು ಬರುತ್ತೆ market. So lower low create ಮಾಡ್ಕೊತ ಬಂದಾಗ ಆಲ್ಮೋಸ್ಟ್ ಮಾರ್ಕೆಟಲ್ಲಿ ಸ್ಟ್ರೆಂತ್ ಇರುತ್ತೆ. ಯಾಕಂದರೆ ಆಲ್ಮೋಸ್ಟು ಮಾರ್ಕೆಟ್ ಫಾಲ್ ಆಗುವಂಥ ಸಾಧ್ಯತೆ ಇರುತ್ತೆ. ಮಾರ್ಕೆಟ್ ಸಡನ್ನಾಗಿ ಈ ಥರ ಫಾಲ್ ಆದರೆ ರಿವರ್ಸಲ್ ಆಗುವಂಥ ಸಾಧ್ಯತೆ ಇರುತ್ತೆ. ಬಟ್ ಈ ಥರ ಲೋವರ್ ಲೋ, ಲೋವರ್ ಲೋ ಪ್ಯಾಟರ್ನಲ್ಲಿ ಬಂದಾಗ ಮಾರ್ಕೆಟಲ್ಲಿ ಸ್ಟ್ರೆಂತ್ ಇರುತ್ತೆ. ಸೊ ಇನ್ನೂ ಫಾಲ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಬಟ್ ಇಲ್ಲಿ ನಮಗೆ ಎಲ್ಲ ಕಂಡೀಷನ್ಸ್ ಫುಲ್ಫಿಲ್ ಆಗಿ ಡಬ್ಲ್ಯೂ ಪ್ಯಾಟರ್ನಲ್ಲಿ ಎಂಟ್ರಿ ಸಿಗುತ್ತೆ. ಸೊ ಪರ್ಫೆಕ್ಟ್ ಆಗಿರುವಂಥ ಒಂದು ಎಂಟ್ರಿ ಸಿಗುತ್ತೆ. ಜಸ್ಟ್ ನನಗೆ ಪ್ರೀಮಿಯಮಲ್ಲಿ 8 ಪಾಯಿಂಟ್ಸ್ವರೆಗೂ ಸ್ಟಾಪ್ ಲಾಸ್ ಇತ್ತು. ಆಲ್ಮೋಸ್ಟು 1:1.5ವರೆಗೂ ಟಾರ್ಗೆಟನ್ನು ನಾನು ಬುಕ್ ಮಾಡಿದ್ದೇನೆ. ಸೊ 1:1ಗೆ ನಾನು ಎಕ್ಸಿಟ್ ಆಗೋಕ್ಕೆ ಟ್ರೈ ಮಾಡ್ತೀನಿ. ಅದಾದಮೇಲೆ 1:1.5ಗೆ ಆಲ್ಮೋಸ್ಟ್ 109.5ಗೆ, ಅಂದರೆ 1010ಗೆ ನಾನು ಎಕ್ಸಿಟ್ ಆಗೋಕ್ಕೆ ಟ್ರೈ ಮಾಡ್ತೀನಿ. 109.5ಗೆ ಈ ಪರ್ಟಿಕ್ಯುಲರ್ ಲಾಟು ಎಕ್ಸಿಟ್ ಆಗುತ್ತೆ ಆಲ್ಮೋಸ್ಟ್ ನನಗೆ ಈ ಪರ್ಟಿಕ್ಯುಲರ್ ಟ್ರೇಡಿಂದ. ಓಕೆ, ಈ ಥರ ಒಂದು ಡಬ್ಲ್ಯೂ ಪ್ಯಾಟರ್ನ್ ಇತ್ತಲ್ಲ, ಸೊ ಈ ಟ್ರೇಡಿಂದ ನನಗೆ ಆಲ್ಮೋಸ್ಟ್ ₹1462 ಎರಡು ಲಾಟಿಂದ ಪ್ರಾಫಿಟು ಬುಕ್ ಮಾಡೋಕ್ಕೆ ಸಿಗುತ್ತೆ. ಅದಾದಮೇಲೆ ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಮೇಲ್ಗಡೆ ಹೋಗುತ್ತೆ, ಆಲ್ಮೋಸ್ಟ್ ಪ್ರೀಮಿಯಮ್ ಡಬಲ್ ಆಗುತ್ತೆ. ಬಟ್ ಇಲ್ಲಿ ಬಾಟಮಲ್ಲಿ ನಾವು ಕ್ಯಾಪ್ಚರ್ ಮಾಡಿರ್ತೀವಲ್ಲ, so that is the important of the trade. ಯಾಕಂತಂದರೆ ಪರ್ಫೆಕ್ಟ್ ಆಗಿರೋಂಥ ಒಂದು ಪ್ಯಾಟರ್ನು, ಇಲ್ಲಿ ಡಬಲ್ ಪ್ಯಾಟರ್ನು ಎಲ್ಲ ರೂಲ್ಸು ಕಂಡೀಷನ್ಸು ಫುಲ್ಫಿಲ್ ಆಗುತ್ತೆ. ಸೊ ನೆಕ್ ಲೈನ್ವರೆಗೂ ನಮಗೆ ಟಾರ್ಗೆಟು ಓಪನ್ ಇರುತ್ತೆ. ಓಕೆ, ನೆಕ್ ಲೈನ್ವರೆಗೂ ಆಲ್ಮೋಸ್ಟ್ ಆಗಿ ನಾವು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡೋಂಥ ಸಾಧ್ಯತೆ. ಅಂದರೆ ಇಲ್ಲಿ ರಿಸ್ಕ್ ಕಡಿಮೆ ಇರುತ್ತೆ, SL hit ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಜಾಸ್ತಿ ಟೈಮ್ SL hit ಆಗುವಂಥ ಸಾಧ್ಯತೆ ಇರುತ್ತೆ most of the time. But ಇಲ್ಲಿ ಏನಾಗುತ್ತೆ ಅಂದರೆ ರಿವಾರ್ಡ್ ಬಂದರೆ ಆಲ್ಮೋಸ್ಟ್ 1:2, 1:3ವರೆಗೂ ರಿವಾರ್ಡ್ ಸಿಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಓಕೆ ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಬ್ಲ್ಯೂ ಪ್ಯಾಟರ್ನ್ ಬಗ್ಗೆ ಸ್ವಲ್ಪ ಅನಲೈಸಿಸ್. ಯಾಕಂದರೆ ಡಬ್ಲ್ಯೂ ಪ್ಯಾಟರ್ನ್ ತುಂಬ ದಿನ ಆಗಿತ್ತು, ನಾವು ಯಾವುದೇ ಥರ ಟ್ರೇಡನ್ನು ಮಾಡಿರಲಿಲ್ಲ. ಇಷ್ಟು ಪರ್ಫೆಕ್ಟ್ ಆಗಿರುವಂಥ ಒಂದು ಡಬ್ಲ್ಯೂ ಪ್ಯಾಟರ್ನ್ ನಮಗೆ ಸಿಕ್ಕಿರಲಿಲ್ಲ. ಓಕೆ, ಈ ಥರ ಪರ್ಫೆಕ್ಟ್ ಆಗಿರುವಂಥ ಒಂದು ಡಬ್ಲ್ಯೂ ಸಿಕ್ಕಿತ್ತು, ಅದಕ್ಕೋಸ್ಕರ ಇವತ್ತು ಟ್ರೇಡ್ ಮಾಡಿರ್ತೀವಿ. ಸೊ ಡಬ್ಲ್ಯೂ ಪ್ಯಾಟರ್ನಿಂದ ಆಲ್ಮೋಸ್ಟ್ ನಮಗೆ target hit ಆಗಿರುತ್ತೆ. ಸೊ ಸಪೋಸ್ ಏನಾದರೂ ನಾವು ಹೋಲ್ಡ್ ಮಾಡಿದರೆ, ಸೊ ಆಲ್ಮೋಸ್ಟ್ ನಮಗೆ ಮೋರ್ ದೆನ್ 40-50 ಪಾಯಿಂಟ್ಸ್ ಈಸಿಯಾಗಿ ಕ್ಯಾಪ್ಚರ್ ಮಾಡೋಂಥ ಸಾಧ್ಯತೆ ಇತ್ತು. ಯಾಕಂದರೆ ನಾನು ಯಾಕೆ ಹೋಲ್ಡ್ ಮಾಡಲ್ಲ ಅಂತಂದರೆ ಸ್ವಲ್ಪ ಬೇರಿಶ್ ಪ್ಯಾಟರ್ನ್ ಇತ್ತು, ಲೋವರ್ ಲೋ ಲೋವರ್ ಲೋ ಫಾರ್ಮೆಟಲ್ಲಿ ಇತ್ತು ಮಾರ್ಕೆಟ್. ಅದಕ್ಕೋಸ್ಕರ ಇಮಿಡಿಯೇಟಾಗಿ ನೆಕ್ಲೈನ್ವರೆಗೂ ಟಾರ್ಗೆಟ್ ಇಟ್ಟು ಮತ್ತೆ ರಿವರ್ಸಲ್ ಆಗಿದ್ರೆ ಸೊ ನಮ್ಮದು ಟ್ರೈಲಿಂಗ್ SL ಅಥವಾ ಪೂರ್ತಿ SL hit ಆಗುವಂಥ ಸಾಧ್ಯತೆ ಇತ್ತು. ಅದಕ್ಕೋಸ್ಕರ ನಾನು ಇದು ಈ ಟ್ರೇಡಲ್ಲಿ ವೇಟ್ ಮಾಡಿಲ್ಲ. ಸೊ ಆಲ್ಮೋಸ್ಟ್ 1:1.5 ಟಾರ್ಗೆಟನ್ನು ಬುಕ್ ಮಾಡಿ ಸೊ ಕ್ಲೋಸ್ ಮಾಡಿರ್ತೀನಿ. ಆಲ್ಮೋಸ್ಟ್ ಈ ಟ್ರೇಡನ್ನು ಪೂರ್ತಿ ಬುಕ್ ಮಾಡೋಷ್ಟರಲ್ಲಿ 1 ಗಂಟೆ ಟೈಮ್ ಆಗ್ತಾ ಬಂದಿತ್ತು. ಅದಾದಮೇಲೆ ಮೊಮೆಂಟಮ್ ಬರುತ್ತೆ, ಸಮ್ ಟೈಮ್ ಸೈಡ್ ವೇ ಆಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಯಾವುದೇ ಥರ ಇಲ್ಲಿ ನಾನು ವೇಟ್ ಮಾಡಿಲ್ಲ. ಈ ಟ್ರೇಡಿಂದ 1:1.5 ಟಾರ್ಗೆಟನ್ನು ಬುಕ್ ಮಾಡಿ ಸೊ ಮಾರ್ಕೆಟಿಂದ ಹೊರಗಡೆ ಬಂದಿರ್ತೀನಿ. ಓಕೆ, ಇದಾಗಿರುತ್ತೆ ಇವತ್ತಿನ ವೀಡಿಯೋ. ಸೊ ಡಬ್ಲ್ಯೂ ಪ್ಯಾಟರ್ನ್ ಬಗ್ಗೆ ಒಂದು ಇಂಪಾರ್ಟೆಂಟ್ ಮಾಹಿತಿ ಅಂತ ಅನ್ಕೋತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದೆ ನೋಡಿ ಸಿಗೋಣ. Thank you.